ಸ್ನೇಹಿತರೆ, Natural Beings of the World YouTube channel ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಅತ್ಯಂತ ಶಕ್ತಿಶಾಲಿ, ಗಾಂಭೀರ್ಯದ ಮತ್ತು ಕಾಡಿನ ರಾಜ ಎಂದೇ ಖ್ಯಾತಿ ಪಡೆದಿರುವ ಪ್ರಾಣಿಯ ಬಗ್ಗೆ ತಿಳಿದುಕೊಳ್ಳೋಣ. ಹೌದು, ನಾವು ಮಾತನಾಡುತ್ತಿರುವುದು ಸಿಂಹದ ಬಗ್ಗೆ. ಸಿಂಹವನ್ನು ಏಕೆ ಕಾಡಿನ ರಾಜ ಎಂದು ಕರೆಯುತ್ತಾರೆ? ಇದರ ಇತಿಹಾಸವೇನು ಮತ್ತು ಅದರ ಅದ್ಭುತ ಗುಣಲಕ್ಷಣಗಳು ಯಾವುವು? ಇವೆಲ್ಲವನ್ನೂ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ. ಬನ್ನಿ ಶುರು ಮಾಡೋಣ. ಮೊದಲಿಗೆ ಸಿಂಹದ ಇತಿಹಾಸವನ್ನು ನೋಡೋಣ. ಸಿಂಹವು ಭೂಮಿಯ ಮೇಲೆ ಸುಮಾರು ಒಂದು ಪಾಯಿಂಟ್ ಐದು ಮಿಲಿಯನ್ ವರ್ಷಗಳ ಹಿಂದಿನಿಂದಲೂ ಅಸ್ತಿತ್ವದಲ್ಲಿದೆ ಎಂದು ಹೇಳಲಾಗುತ್ತದೆ. ಪ್ರಾಚೀನ ಕಾಲದಲ್ಲಿ ಇವು ಆಫ್ರಿಕಾ, ಯುರೋಪ್, ಏಷ್ಯಾ ಮತ್ತು ಅಮೆರಿಕಾದಂತಹ ದೊಡ್ಡ ಭೂಪ್ರದೇಶಗಳಲ್ಲಿ ವ್ಯಾಪಿಸಿದ್ದವು. ಆ ಸಮಯದಲ್ಲಿ ಗುಹೆ ಸಿಂಹ ಮತ್ತು ಅಮೆರಿಕನ್ ಸಿಂಹಗಳಂತಹ ದೊಡ್ಡ ಗಾತ್ರದ ಸಿಂಹಗಳು ಇದ್ದವು. ಅವು ಇಂದಿನ ಸಿಂಹಗಳಿಗಿಂತಲೂ ದೊಡ್ಡದಾಗಿದ್ದವು. ಕಾಲಕ್ರಮೇಣ ಅವುಗಳ ಸಂಖ್ಯೆ ಕಡಿಮೆಯಾಗುತ್ತಾ ಹೋಯಿತು. ಈಗ ಸಿಂಹವನ್ನು ಕಾಡಿನ ರಾಜ ಎಂದು ಏಕೆ ಕರೆಯುತ್ತಾರೆ ಎಂದು ನೋಡೋಣ. ಇದಕ್ಕೆ ಹಲವು ಕಾರಣಗಳಿವೆ. ಮೊದಲನೆಯದಾಗಿ, ಸಿಂಹವು ತನ್ನ ಪ್ರಬಲ ದೈಹಿಕ ಶಕ್ತಿ ಮತ್ತು ಧೈರ್ಯದಿಂದಾಗಿ ಇತರೆ ದೊಡ್ಡ ಪ್ರಾಣಿಗಳನ್ನು ಸಹ ಸುಲಭವಾಗಿ ಬೇಟೆಯಾಡುತ್ತದೆ. ಸಿಂಹಗಳು ಗುಂಪಿನಲ್ಲಿ ವಾಸಿಸುತ್ತವೆ. ಈ ಗುಂಪನ್ನು ಪ್ರೈಡ್ ಪ್ರೈಡ್ ಎಂದು ಕರೆಯುತ್ತಾರೆ. ಈ ಪ್ರೈಡ್ನಲ್ಲಿ ಹೆಣ್ಣು ಸಿಂಹಗಳು ಒಟ್ಟಾಗಿ ಬೇಟೆಯಾಡಲು ಹೋಗುತ್ತವೆ. ಆದರೆ ಗಂಡು ಸಿಂಹಗಳು ತಮ್ಮ ಪ್ರದೇಶವನ್ನು ಮತ್ತು ಗುಂಪನ್ನು ರಕ್ಷಿಸುತ್ತವೆ. ಸಿಂಹವು ಕೇವಲ ಬಲಶಾಲಿ ಆಗಿರುವುದಿಲ್ಲ, ಅದರ ಗಾಂಭೀರ್ಯ ಮತ್ತು ಶಕ್ತಿಯುತ ಗರ್ಜನೆಯು ಪ್ರಸಿದ್ಧವಾಗಿದೆ. ಸಿಂಹದ ಗರ್ಜನೆಯು ಸುಮಾರು ಎಂಟು ಕಿಲೋಮೀಟರ್ ದೂರದವರೆಗೂ ಕೇಳಿಸುತ್ತದೆ. ಈ ಗರ್ಜನೆಯ ಮೂಲಕ ಅದು ತನ್ನ ಪ್ರದೇಶವನ್ನು ಗುರುತಿಸುತ್ತದೆ ಮತ್ತು ಇತರ ಸಿಂಹಗಳಿಗೆ ಎಚ್ಚರಿಕೆ ನೀಡುತ್ತದೆ. ನಿಜಕ್ಕೂ ಇದು ಒಂದು ಅಚ್ಚರಿಯ ಸಂಗತಿ ಅಲ್ವಾ? ಬನ್ನಿ ಈಗ ಸಿಂಹದ ಕೆಲವು ವಿಶಿಷ್ಟ ಗುಣಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಸಾಮಾಜಿಕ ಪ್ರಾಣಿ: ಸಿಂಹಗಳು ಬೆಕ್ಕು ಕುಟುಂಬದಲ್ಲಿನ ಏಕೈಕ ಸಾಮಾಜಿಕ ಪ್ರಾಣಿಗಳು. ಅಂದರೆ ಇವು ಗುಂಪಿನಲ್ಲಿ ಒಟ್ಟಾಗಿ ವಾಸಿಸುತ್ತವೆ. ಇದು ಅವುಗಳ ಬದುಕುಳಿಯಲು ಬಹಳ ಮುಖ್ಯ. ಗಂಡು ಸಿಂಹದ ಕೇಸರ: ಗಂಡು ಸಿಂಹದ ಕುತ್ತಿಗೆಯ ಸುತ್ತಲಿರುವ ಉದ್ದನೆಯ ಕೂದಲನ್ನು ಕೇಸರ ಎಂದು ಕರೆಯುತ್ತಾರೆ. ಈ ಕೇಸರವು ಸಿಂಹದ ವಯಸ್ಸು, ಆರೋಗ್ಯ ಮತ್ತು ಶಕ್ತಿಯನ್ನು ತೋರಿಸುತ್ತದೆ. ಹೆಚ್ಚು ದಟ್ಟವಾದ ಮತ್ತು ಸುಂದರವಾದ ಕೇಸರ ಇರುವ ಸಿಂಹವು ಹೆಚ್ಚು ಆಕರ್ಷಕವಾಗಿರುತ್ತದೆ. ಹೆಚ್ಚಾಗಿ ಹೆಣ್ಣು ಸಿಂಹಗಳು ಗುಂಪಿನಲ್ಲಿ ಬೇಟೆಯಾಡುತ್ತವೆ. ಅವು ಜಿಂಕೆ, ಜೀಬ್ರಾ ಮತ್ತು ಇತರೆ ದೊಡ್ಡ ಪ್ರಾಣಿಗಳನ್ನು ಬೇಟೆಯಾಡಿ ತಮ್ಮ ಹಸಿವನ್ನು ನೀಗಿಸಿಕೊಳ್ಳುತ್ತವೆ. ದುರದೃಷ್ಟವಶಾತ್ ಪ್ರಸ್ತುತ ಹೆಚ್ಚುತ್ತಿರುವ ಮಾನವ ಚಟುವಟಿಕೆಗಳು, ಅರಣ್ಯನಾಶ ಮತ್ತು ಆವಾಸಸ್ಥಾನಗಳ ನಷ್ಟದಿಂದಾಗಿ ಸಿಂಹಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಆದ್ದರಿಂದ ಈ ಅದ್ಭುತ ಪ್ರಾಣಿಗಳನ್ನು ರಕ್ಷಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಸಿಂಹವು ತನ್ನ ಶಕ್ತಿ, ಧೈರ್ಯ, ಗಾಂಭೀರ್ಯ ಮತ್ತು ಸಂಘಟಿತ ಜೀವನದಿಂದಾಗಿ ನಮಗೆಲ್ಲರಿಗೂ ಒಂದು ಮಾದರಿಯಾಗಿದೆ. ಇದು ಕೇವಲ ಪ್ರಾಣಿಯಲ್ಲ, ಇದು ಶಕ್ತಿ ಮತ್ತು ನಾಯಕತ್ವದ ಸಂಕೇತವೂ ಹೌದು.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಲೈಕ್ಗಳು ನಮಗೆ ಇನ್ನಷ್ಟು ಉತ್ತಮ ವಿಷಯಗಳನ್ನು ಮಾಡಲು ಪ್ರೇರಣೆ ನೀಡುತ್ತವೆ. ಮತ್ತಷ್ಟು ಆಸಕ್ತಿದಾಯಕ ಮತ್ತು ಮಾಹಿತಿಪೂರ್ಣ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಲು ಮರೆಯಬೇಡಿ. ಆಗ ಮಾತ್ರ ನಾವು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗುತ್ತದೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಯಾವ ವಿಷಯದ ಬಗ್ಗೆ ಮಾತನಾಡಬೇಕು ಎಂಬುದನ್ನು ತಿಳಿಸಿದರೆ ಅದರ ಬಗ್ಗೆಯೂ ಒಂದು ವಿಡಿಯೋ ಮಾಡೋಣ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ.